ಸಂಬಂಧಪಟ್ಟವಾಗಿ ನಾವು ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಒತ್ತುವರಿ ತೆರವು ಪ್ರಾಧಿಕಾರ, ಸಾರಿ, ಒತ್ತುವರಿನ ವರದಿ ಮಾಡೋಂಥ ಪ್ರಾಧಿಕಾರ. ಈಗಾಗಲೇ ನಾನು ಮೇಲಧಿಕಾರಿಗಳಿಗೆ ಈ ಸಂಬಂಧಪಟ್ಟಂಗೆ ಈ ಥರ ಏನು ಅಲ್ಲಿ ವಾಸ್ತವಾಂಶ ಸ್ಥಿತಿಗೆ ಹೋಗಿ ನಾವು ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿ ಮತ್ತು ಸದಸ್ಯರ ಸಮ್ಮುಖದಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಮೇಲಧಿಕಾರಿಗಳಿಗೆ ನಾವು ಮಾಹಿತಿ ಲಿಖಿತವಾಗಿ ಅವ್ರು ಕೊಟ್ಟಿದ್ದೀವಿ. ಸೊ ಅವ್ರು ಬಂದು ಏನು ಕಾನೂನು ರೀತಿ, ಯಾಕಂದರೆ ಒತ್ತುವರಿ ತೆರವು ಪ್ರಾಧಿಕಾರ ಬಂದ್ಬಿಟ್ಟು ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಾರೆ, ವರದಿ ಪ್ರಾಧಿಕಾರ ಬಂದ್ಬಿಟ್ಟು ಗ್ರಾಮ ಪಂಚಾಯತ್ ಆಗಿರುತ್ತೆ ಗ್ರಾಮ ಟೌನ್ ಲಿಮಿಟಲ್ಲಿ. ಹಾಗಾಗಿ ನಾವು ಅವರ ಅರ್ಜಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಅದು ಅವ್ರು ಏನು ಅವ್ರ ಮನವಿ ಇದೆ, ಅತಿ ಶೀಘ್ರದಲ್ಲಿ ಅವ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಸಂಬಂಧಪಟ್ಟಂಗೆ ನಾವು ಅವ್ರಿಗೆ ಅರ್ಜಿ ಕೊಟ್ಟಿದ್ದಷ್ಟನ್ನ ಕಾಲ್ಮಿತಿನಲ್ಲೇ ನಾವು ಅದನ್ನು ಮಾತಾಡಿದ್ದೀವಿ. ಮೇಲಧಿಕಾರಿ.
ನರಸಾಪುರ.
ನಿಮ್ಮ ಹೆಸರು?
ಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಸಿ ಬ್ಲಾಕು, ಸಿ ಬ್ಲಾಕ್ನಲ್ಲಿ ಅಂಬೇಡ್ಕರ್ ನಗರ, ಜಗನ್ನಾಥ ಮಾಸ್ಟ್ರು ರಸ್ತೆ ಚರಂಡಿ ಅವರು ಎಲ್ಲ ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ ಸರ್.
ಮೆಂಬರ್ ಇದ್ದಾರೆ ಅವ್ರ ಮನೆಯಲ್ಲಿ.
ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ. ಅದನ್ನೆಲ್ಲ ತೆರವುಗೊಳಿಸ್ಬಿಟ್ಟು ಚರಂಡಿ ತೆರವುಗೊಳ್ಸಾಕಿದ್ದಾರೆ. ಮನೆ ಕಾಂಪೌಂಡ್ನ ಚರಂಡಿ ಮೇಲೆ ಹಾಕೊಂಡಿದ್ದಾರೆ. ಮೂರು ಅಡಿ ಅವರು ಒಳಗಡೆ ಹಾಕೊಂಡ್ಬಿಟ್ಟಿದ್ದಾರೆ ಸರ್ಕ.
ಸರ್ಕಾರಿ ಜಾಗಕ್ಕೆ ಬಂದ್ಬಿಟ್ಟು
ಇವಾಗ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ರಸ್ತೆ ಇಲ್ಲ, ಚರಂಡಿ ನೀರು ಹೋಗೋದಕ್ಕೆ ಚರಂಡಿ ಇಲ್ಲ, ನಮ್ಗೆ ಅನಾನುಕೂಲ ಆಗಿದೆ.
ರಸ್ತೆ ಇದೆ, ಮುಂದ್ ಮುಂದೆ ತೊಂದರೆ ಆಗುತ್ತೆ.
ಅದಕ್ಕಾಗಿ ನಾವು ಪಂಚಾಯತಿಯಲ್ಲಿ ಇದಕ್ಕ ನಮ್ಗೆ ಏನಾದ್ರು ಬಂದು ಕ್ರಮ ಕೊಡ್ಬೇಕು ಅಂತ ಕೇಳ್ಕೊಂಡಿದೀವಿ.
ಹಲವಾರು ಸಲ ಕೊಟ್ಟಿದ್ರಿ ಅರ್ಜಿಗಳು,
ಆದ್ರೂ ಅವ್ರು ಏನು ಕ್ರಮ ಕೊಟ್ಟಿಲ್ಲ. ಇ ಒಗೆ, ಸಿ ಒಗೆ, ಪಿ ಡಬ್ಲ್ಯೂಗೆ ಎಲ್ಲ ಕೊಟ್ಟಿದ್ದೀರಿ ಸರ್, ಅರ್ಜಿಗಳೇ ಎಲ್ಲ ಕೊಟ್ಟಿದ್ದೀರಿ.
ಡಿ ಸಿಗೂ ಕೊಟ್ಟಿದ್ರಿ ಸರ್ ನಾವು.
ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ, ಜಗನ್ನಾಥ ಮಾಸ್ಟ್ರು. ಅವ್ರ ಮಾಸ್ಟ್ರು ರಿಟೈರ್ಡ್ ಆಗಿದ್ದಾರೆ. ಅವ್ರ ಸೊಸೆ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು ಈ ಇದ್ರಲ್ಲಿ. ಮತ್ತೆ ಮಗ ಜ ಇದರಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾನೆ. ಆ ಕಡೆಯಿಂದ ಫೋರ್ಜರಿ ಮಾಡಿ ಫೋನ್ಗಳು ಹಾಕ್ಸ್ತಾನೆ ಸರ್. ಈ ಕಡೆಯಿಂದ ಪಿ ಡಿ ಒ ಫೋನ್ ಹಾಕ್ಸ್ತಾನೆ, ಮೆಂಬರ್ಗಳಿಗೆ ಫೋನ್ ಹಾಕ್ಸ್ತಾನೆ. ಏನಕ್ಕಂದ್ರೆ ಕಟ್ಟಡ ನಿರ್ಮಾಣ ಮಾಡಬಾರ್ದು, ಅದು ಹಾಗೆ ಇರ್ಬೇಕು, ಯಾರು ಬರ್ತಾರೋ ಬರ್ಲಿ ಅಂತ ಅವರು ಅಲ್ಲಿಂದ ಫೋನ್ ಹಾಕ್ಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಗೆ ರಕ್ಷಣೆ ಬೇಕು, ನಮ್ಗೆ ಕಾನೂನುಬದ್ಧವಾಗಿ ನ್ಯಾಯ ಬೇಕು ಅಂತ ನ್ಯಾಯ ಕೇಳ್ಕೊಂತಾ ಇದ್ವಿ ಸರ್. ಇನ್ನೇನು ನಾವು ಯಾರ ಇದ್ರದ್ದು ನಾವು ಇದು ಮಾಡ್ತಾ ಇಲ್ಲ. ಚರಂಡಿ ಬೇಕು ಸರ್, ಚರಂಡಿನೂ ರಸ್ತೆ ಬೇಕು.
ರೋಡ್ ಬೇಕು, ರಸ್ತೆ ಬೇಕು.
ಅದ್ರ ಮೇಲೆ ರಸ್ತೆ ಮೇಲೆ ಚರಂಡಿ ಇಲ್ಲ, ರಸ್ತೆ ಇಲ್ಲ. ಅವರೇ ಅಲ್ಲಿಗೆ ಹೋಗಿ ಸ್ಪಾಟಲ್ಲಿ ಸ್ವಲ್ಪ ಇದು ಮಾಡಿಕೊಡಿ ಸರ್ ನಮ್ಗೆ ಲೈವಲ್ಲಿ.
ಆಮೇಲೆ ಹೇಳ್ಬಿಟ್ಟು ನರಸಾಪುರ ಅಂಬೇಡ್ಕರ್ ನಗರ ನಾವು ಅದೇ ಚರಂಡಿಯನ್ನು ತೆರವುಗೊಳಿಸ್ಬಿಟ್ಟಿದ್ದಾರೆ ಅವರು. ಚರಂಡಿ ಮತ್ತೆ ರಸ್ತೆಯನ್ನು ತೆರವುಗೊಳಿಸಿ ನೀರು ಹೋಗ್ ಹೋಗ್ತಲ್ಲ ರಸ್ತೆ ಮೇಲೆ ಹರಿತಾ ಇದೆ. ಕಾಂಪೌಂಡ್ ಚರಂಡಿ ಮೇಲೆ ಹಾಕೊಂಡ್ಬಿಟ್ರೆ ಕಾಂಪೌಂಡ್ಗೆ ಚರಂಡಿಗೆ ಹಾಕಿದ್ರಲ್ಲ ಕಲ್ಲು, ಅದನ್ನು ಮತ್ತೆ ತೆಗೆದ್ಬಿಟ್ಟಿದ್ದಾರೆ. ಸುಮಾರು ಎರಡು ತಿಂಗಳಿಂದ ಸರ್ ನಾವು ಹೆಣ್ಮಕ್ಳು ಬಂದು ಬಂದು ಕೇಳಿದ್ರೆ ಇವತ್ತು ತಗೊಳಮ್ಮ ನಾಳೆ ತಗೊಮ್ಮ ಅಂತ ರಕ್ಷಣೆ ಕೊಡ್ತಾರೆ. ಮೊನ್ನೆ ಸಿ ಒ ಬಂದಿದ್ರಂತೆ, ಅಧ್ಯಕ್ಷ ನಾವೆಲ್ಲ ಹೋಗಿದ್ರಿ ಸರ್ಕಲ್ಗೆ ಪರ್ಮಿಷನ್ ತಗೋಬಂತ ಹೇಳ್ಬಿಟ್ಟು ಕೇಳಿದ್ರಂತೆ ಅಧ್ಯಕ್ಷರನ್ನ, ಏನಪ್ಪ ತಳ್ಳದ ಬಿಡಂದ್ರೆ ಅವ್ರು ಏನು ಮಾತಾಡಿದ್ರು ಬಂದಿರ, ಅವತ್ತು ನಾವು ಇರ್ಲಿಲ್ಲ ಒಂದಿಲ್ಲ. ಮತ್ತೆ ನಾವು ಸರ್ಕಲ್ ಕೇಳಿದ್ದಕ್ಕೆ ನೋಡಮ್ಮ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಬಿಡ್ರಿ, ಕೊಟ್ಬಿಟ್ಟು ನೀವು ಸ್ಟ್ರೈಕ್ ಮಾಡ್ರಿ, ನಾವು ರಕ್ಷಣೆ ನಾವು ಕೊಡ್ತೀರಿ, ನಾವು ಪರ್ಮಿಷನ್ ನೀವು ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಸರ್ಕಲ್. ಇದೇನಾದ್ರೂ ಮಾಡಿ ಸಾರ್ವಜನಿಕರಿಗೋಸ್ಕರ ನಾವು ಹೋರಾಡ್ತಾ ಇರೋದು, ನಮಗೋಸ್ಕರ ನಮ್ಮ ಮನೆಗೋಸ್ಕರ ಅಲ್ಲ. ಎಲ್ಲ ಜನ ಅಲ್ಲಿ ಓಡಾಡ್ಬೇಕು, ಪಾಪ ಯಾರು ಓಡಾಡಕ್ ಆಗ್ತಾ ಇಲ್ಲ. ರೆಡಿ ಆಗ್ಬೇಕು, ನಮ್ಮ ಚರಂಡಿ ರೆಡಿ ಆಗಬೇಕು, ಕಾಂಪೌಂಡ್ ತೆರವುಗೊಳಿಸ್ಬೇಕು. ಒಂದು ಐವತ್ತು ಮನೆಗೆ ಮೇಲೆ ಸರ್ ರಸ್ತೆಗೆ ಬರೋದು, ಮತ್ತೆ ಎಲ್ಲರೂ ಸಾರ್ವಜನಿಕರು ಅಲ್ಲೇ ಓಡಾಡಬೇಕು ನಾವೆಲ್ಲನೂ.
ಅದ ಕಾಂಪೌಂಡ್ ತೆರವುಗೊಳಿಸಿ ಚರಂಡಿ ಮಾಡಿ ರಸ್ತೆ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು. ಸುಮಾರು ಕೊಡ್ತಾನೆ ಇದ್ದಾರೆ ಸರ್. ಡಿ ಸಿ ಕೊಟ್ಟಿದ್ದೀರಿ, ಸಿ ಒ ಕೊಟ್ಟಿದ್ದೀರಿ, ಸಿ ಒ ಕೊಟ್ಟಿದ್ದೀರಿ, ಆಮೇಲೆ ಪಿ ಡಬ್ಲ್ಯೂ ಕೊಟ್ಟಿದ್ದೀರಿ, ಜಿಲ್ಲಾ ಪರಿಷತ್ಗೆ, ತಾಲೂಕ್ ಪರಿಷತ್ ಎಲ್ಲ ಕಡೆನೂ ಕೊಟ್ಟಿದ್ರಿ. ಮತ್ತೆ ಸರ್ಕಲ್ಗೆ ಒಂದು ಕೊಟ್ಟು ಬಂದಿದ್ದೀರಿ.
ಏನು ಹೇಳ್ತಾರೆ ಅವರೆಲ್ಲ?
ನೋಡ್ತೀರಿ, ಟೈಮ್ ಕೊಡ್ರಿ, ಟೈಮ್ ಕೊಡ್ರಿ, ಎರಡು
ಟೈಮ್ ಕೊಡಿ ಅಂತ ಹೇಳ್ತಾರೆ.
ಟೈಮ್ ಕೊಡಿ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಸರ್.
ತಿಂಗಳಿಂದ ಸರ್. ಇವತ್ತು ಪಿ ಡಿ ಒ ನಮ್ಗೆ ಟೈಮ್ ಕೊಡ್ರಿ, ಇವತ್ತೊಂದೇನು ಬಿಟ್ಬಿಡ್ರಿ ಅಂದ್ರೆ ನಾವೆಲ್ಲ ಬಿಡೋದಿಲ್ಲ, ನಾವು ಸ್ಟ್ರೈಕ್ ಮಾಡೇ ಮಾಡ್ತೀರಾ ಅಂತೇಳಿ ನಾವು ಸ್ಲೋಗನ್ಸ್ ಹಾಕ್ತಾ ಇರೋದು ನಾವು ಇವಾಗ.
ಇನ್ ಎರಡು ದಿನ ಹೋದ್ರೆ ಮೂರ್ ತಿಂಗಳಲ್ಲಿ ಬೀಳುತ್ತೆ.
ಸರಿ.
ಶಾಂತಮ್ಮ.
ಓಕೆ.
ಕಟ್ಟಡ ತೆರವುಗೊಳಿಸ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ ಇರಮ್ಮ.
ಚರಂಡಿ ಇಲ್ಲ ಸರ್ ಅಲ್ಲಿ, ಚರಂಡಿ ಇಲ್ಲ, ರಸ್ತೆ ಇಲ್ಲ. ನಮ್ಗೆ ಚರಂಡಿ ಬೇಕು, ರಸ್ತೆ ಬೇಕು. ನಮ್ಗೊಬ್ರಿಗೆ ಕೇಳ್ತಾ ಇಲ್ಲ, ಸಾರ್ವಜನಿಕರಿಗಾಗಿ ನಾವು ಕೇಳ್ತಾ ಇರೋದು.
ನಾವು
ಹೆಣ್ಮಕ್ಳು ಎರಡು ತಿಂಗಳಾಗಿದೆ ಸರ್, ಬಂದು ಬಂದು ಹೋಗ್ತಾ ಇದೆ, ಒಬ್ರು ಅಲ್ಲಿ ಬರೋದಿಲ್ಲ.
ಒಬ್ರಿಗಾಗಿ ಇಲ್ಲ ನಾವು ಕೇಳ್ತಾ ಇಲ್ಲ, ಸಾರ್ವಜನಿಕರಿಗಾಗಿ ಕೇಳ್ತಾ ಇರೋದು. ಮೇನ್ ಬೇಕಾಗಿರೋದು ಚರಂಡಿನೂ ರಸ್ತೆ ಬೇಕಾಗಿದೆ ಸರ್ ಅಲ್ಲಿ. C block, Ambedkar Nagar C block, Narasapura Narasapura ಗ್ರಾಮ ಪಂಚಾಯತಿ ಅವರು ಇದಕ್ಕೆ ಕ್ರಮ ತಗೊಂಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ ಸರ್.
ಎಲ್ಲ ಎತ್ತರ ಮೇಲೆ ಮೇಲೆ ಎತ್ತರ
ಎರಡ್ ಸಾರಿ ಕೊಟ್ಟಿದ್ವಿ ಸರ್ ಪಿ ಡಿ ಒಗೆ.
ಏನು ಹೇಳ್ತಾರೆ ಬಂದರೆ?
ಬಂದು ಅಮ್ಮ ನಾವೇನೋ ಅದನ್ನ ಕ್ರಮ ತಗೊಂಡು ಏನೋ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಬಂದು ಇದ್ರವರೆಗೂ ಅವ್ರು ಏನು ಮಾಡಿಲ್ಲ. ಒಂದ್ ಸಾರಿ ಬಂದಿದ್ದಾರೆ, ಬಂದು
ಇವತ್ತು ಇವತ್ತು ಡೇಟ್ ಕೊಟ್ರೆ ನಾಳೆ ಮಾಡೋಣ ಅಂದ್ರೆ
ಸೈನ್ ಹಾಕ್ಕೊಟ್ಟವ್ರು ಅವ್ರು ನಿಮ್ಗೆ ಕೊಟ್ಟಿರೋದು?
ಹಾ
ಎಲ್ಲ ಸೈನ್ ಹಾಕಿ ಕೊಟ್ಟಿದ್ದಾರೆ ಸರ್. ಎಲ್ಲ ಸೈನ್ ಹಾಕಿ ಕೊಟ್ಟು ಅಮ್ಮ ನಿಮ್ಗೆ ಏನ್ ಬೇಕೋ ಅದ್ ನಾವ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಮಾಡ್ಕೊಟ್ಟಿಲ್ಲ ಸರ್.
ಯಾರು ಹೇಳೋದಷ್ಟೇ ಸರ್, ಯಾರು ಮಾಡ್ಕೊಡೋದಿಲ್ಲ.
ಅಲ್ಲಿ ನಮ್ಗೆ ರಸ್ತೆ ಇವಾಗ ಮಳೆ ಜೋರಾಗಿ ಮಳೆ ಬಂದ್ರೆ ಮನೆಗಳ ಮೇಲೆ ಬರುತ್ತೆ ಸರ್ ನೀರು. ಸ್ಪಾಟ್ ಹೋಗೋಣ, ಅಲ್ಲಿ ಸ್ವಲ್ಪ ನೀವು ವಿಡಿಯೋ ಮಾಡಿ ನೋಡಿ.
ಅಲ್ಲಿ ನೋಡಿ ಸರ್, ಮನೆಗಳ ಹತ್ರ ಬಂದು
ನೀವು ಇದನ್ನ ಲೈವ್ ಅಲ್ಲಿ ಬಿಡ್ಬೇಕು, ಎಲ್ಲ ನೋಡ್ಲಿ. ಎಲ್ಲಿ ತನಕ ಹೋಗುತ್ತೋ
ಇನ್ನೊಬ್ರಿಗೆ ಯಾರಿಗೂ ಈ ತರ
ಏ ನಮಗೋಸ್ಕರ ಅಲ್ಲ ಸರ್,
ಹೋಗ್ಬಿಡ್ಲಿ, ನಾವು ಭಯ ಬೀಳೋದಿಲ್ಲ ಸರ್.
ಮಾಡಬಾರ್ದು ಸರ್.
ಸಾರ್ವಜನಿಕರಿಗೆ ನಾವು ಕೇಳ್ತಾ ಇರೋದು, ನಮಗೋಸ್ಕರ ಅಲ್ಲ, ಏನ್ ನಮ್ಮ ಮನೆಗಳಿಗೋಸ್ಕರ ಅಲ್ಲ ಕೇಳ್ತಾ ಇರೋದು.
ನಮ್ಗೊಬ್ರಿಗಾಗಿ ನಾವು ಕೇಳ್ತಾ ಇಲ್ಲ, ಸಾರ್ವಜನಿಕ.